ಎಲ್ಲರಿಗೆ ತುಂಬ ಹೊತ್ತಾಗಿದೆ, ಗಡಿಯಾರದ ಮುಳ್ಳು ತೋರಿಸ್ತಾ ಇದೆ, ತುಂಬ ಹೊತ್ತಾಗಿದೆ, ಜಾಸ್ತಿ ಮಾತಾಡಬೇಡ ನೀನು, ತುಂಬ ಸಾಕಾಗಿದ್ದಾರೆ, ಬಳಲಿದ್ದಾರೆ, ಸಭಿಕರು ಹಸಿವೆ ಆಗಿದೆ. ಇದನ್ನು ಗೊತ್ತಿಟ್ಟುಕೊಂಡು ಒಂದೆರಡು ಮಾತನ್ನು ನಾ ಹೇಳ್ತೀನಿ. ನ್ಯಾಯಾಲಯಕ್ಕೆ ಬರುವಂಥವರು ಕಂಬಾರ, ಚಮ್ಮಾರ, ಕುಂಬಾರ, ಸಮಭಾರ, ಇಂಥ ಎಲ್ಲ ಬಡವರು ಬರ್ತಾರೆ, ಶ್ರೀಮಂತರು ಬರ್ತಾರೆ. ಎಷ್ಟೊಂದು ಬಡತನ ಇರ್ತದೆ ಅಂದರೆ, ಕೆಲವು ಮೊಕದ್ದಮೆಗಳಲ್ಲಿ ಆ ಕಕ್ಷಿದಾರರ ಮುಖವನ್ನು ನೋಡಿದರೆ ನನಗೆ ಆ ಒಂದು ಆ ಕವನ ನೆನಪಾಗ್ತದೆ. ಏನು? ಒಂದೆದೆಯ ಹಾಲ ಕುಡಿದವರ ನಡುವೆ ಎನಿತೊಂದು ಭೇದ ತಾಯಿ, ಒಂದೇ ನೆಲದ ರಸ ಹೀರಲೇನು ಅದು ಸಿಹಿ ಕಹಿಯ ರುಚಿಯ ಕಾಯಿ. ಹಣವಿಲ್ಲ ಹೆಣದ ಸಂಸ್ಕಾರಕ್ಕೆಂದು ಕೈಹೊತ್ತ ಬಡವನೊಬ್ಬ, ಇನ್ನೊಬ್ಬ ತಾನು ಆಚರಿಸುತ್ತಿರುವ ವೈಭವದ ಹುಟ್ಟು ಹಬ್ಬ. ಕೆ ಎಸ್ ನಿಸ್ಸಾರ್ ಅಹ್ಮದವರ ಒಂದು ಕವನ ನೆನಪಾಗ್ತದೆ. ತುಂಬ ಬಡವರೆಲ್ಲ ಬಂದಿರ್ತಾರೆ, ವರ್ಷಗಟ್ಟಲೆ ಅವರು ಕಾಯ್ತಾರೆ. ಕೆಲವು ಸಾರಿ ವಿವೇ ವಿವಾಹ ವಿಚ್ಛೇದನದ ಮೊಕದ್ದಮೆಗಳು ಬರ್ತದೆ. ವಿವಾಹ ಆಗಿ ನಾಲ್ಕಾರು ವರ್ಷ ಆಗಿ, ಮೊಕದ್ದಮೆ ಆಗಿ ಎಂಟು ವರ್ಷ ಆಗಿ ನಂತರ ನಮ್ಮ ಮೊಕದ್ದಮೆಯಲ್ಲಿ ನೀವು ಈ ತೀರ್ಮಾನ ಕೊಟ್ರೇನು, ಆ ತೀರ್ಮಾನ ಕೊಟ್ರೇನು, ಏನೂ ಡಿಫರೆನ್ಸ್ ಆಗಲ್ಲ ಅನ್ನುವಂಥ ಮುಖಭಾವದಿಂದ ಕಕ್ಷಿದಾರರು ನಮ್ಮ ಮುಂದ್ಗಡೆ ನಿಲ್ತಾರೆ. ಹಾಗಾಗಿ ನ್ಯಾಯ ತೀರ್ಮಾನ ಆಗಬೇಕು, ಮೊಕದ್ದಮೆಗಳು ಚೌಕಾಶಿಯಾಗಿ ಅಂತಿಮ ಘಟ್ಟ ತಲುಪಬೇಕು ಅಂತ ನಾವು ಬಯಸೋದಿದ್ರೆ ನಾವು ನ್ಯಾಯಾಧೀಶರುಗಳು ತುಂಬ ಕಡಿಮೆ ಸಮಯದಲ್ಲಿ ಆದಷ್ಟು ಬೇಗನೆ ತೀರ್ಮಾನವನ್ನು ಕೊಡುವಂಥ ವ್ಯವಸ್ಥೆ ಉಂಟಾಗಬೇಕು. ನಂತರ ಏಳು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ನಮ್ಮ ರಾಷ್ಟ್ರಾಧ್ಯಕ್ಷೆ ಮುರ್ಮು ಅವರು ಹೇಳಿದಂತೆ ಈ ಮುದ್ದತ್ತನ್ನು ಕೊಡುವಂಥದ್ದು, ಕೇಸುಗಳನ್ನು ಮುಂದೆ ಹಾಕುವಂಥ ಸಂಸ್ಕೃತಿ ನಿಲ್ಲಬೇಕು.
ಅದಕ್ಕೆ ಕಕ್ಷಿದಾರರ ಒಂದು ಸಹಕಾರ ಬೇಕಾಗ್ತದೆ, ಅವರ ಪರವಾಗಿ ವಾದ ಮಾಡುವಂಥ ನ್ಯಾಯವಾದಿಗಳ ಸಹಕಾರ ಬೇಕಾಗ್ತದೆ. ಅದು ಸಹಕಾರ ನಾವು ನ್ಯಾಯಾಧೀಶರು ಬಿಗಿ ಇದ್ರೆ ಸಿಕ್ಕೇ ಸಿಗ್ತದೆ. ಹಾಗಾಗಿ ನಾವು ಬರೀ ಈ ಲಾಯರ್ಸ್ಗಳ ಮೇಲೆ ತಪ್ಪನ್ನು ಹಾಕೋದು, ಕಕ್ಷಿದಾರರ ಮೇಲೆ ತಪ್ಪನ್ನು ಹಾಕೋದು, ಇದನ್ನ ಬಿಟ್ಕೊಳ್ಬೇಕು. ನಾವೇ ನ್ಯಾಯ ತೀರ್ಮಾನವನ್ನ ಮಾಡಬೇಕು ಅನ್ನೋದು ನನ್ನ ಅಭಿಪ್ರಾಯ. ಎರಡನೇದು, ಸಾವಿರಾರು ಕೋಟಿ ರೂಪಾಯಿ ಹಗರಣಗಳ ಬಗ್ಗೆ ನ್ಯಾಯಮೂರ್ತಿ ಸಂತೋಷ್ ಹೆಗಡೆಯವರು ಹೇಳಿದರು. ಸಾವಿರಾರು ಕೋಟಿ, ಅವುಗಳನ್ನೆಲ್ಲ ಗಣಿತದಲ್ಲಿ ನಾನು ಕೂಡಿಸಿ ಮಾಡ್ಕೋತ ಕೂಡುವಷ್ಟು ಗಣಿತನೂ ನಂಗೆ ಸಾಧ್ಯ ಇಲ್ಲ. ಲಕ್ಷ ಲಕ್ಷ ಕೋಟಿ ಆಗ್ತದೆ ಅದು. ಅಂಥವರ ಮೇಲೆ ಯಾವ ತೀರ್ಮಾನಗಳು ಬಂದುವಪ್ಪ ನಮ್ಮ ಹತ್ರ? ಯಾವುದೋ ಒಬ್ಬ ಬಡ ರೈತ ತನ್ನ ಕ್ರಾಪ್ ಲೋನನ್ನು ತುಂಬಲಿಲ್ಲ ಅನ್ನೋ ಕಾರಣಕ್ಕೆ ಅವನ ಜಮೀನೇ ಮಾರಾಟ. ಯಾವುದೋ ಒಬ್ಬ ಬಡವ ಸಾಲ ತಗೊಂಡು ಮನೆ ಕಟ್ತಾನೆ, ಏನೇನೋ ಕಾರಣಕ್ಕೆ ಸಾಲ ಮರುಪಾವತಿ ಮಾಡೋಕ್ಕಾಗಲ್ಲ, ಅವನ ಮನೆ ಮಾರಾಟ. ಹಾಗಾದ್ರೆ ಈ ಸಾವಿರಾರು, ಈ ಲಕ್ಷಗಟ್ಟಲೆ ಕೋಟಿ ತಿಂದಂಥವರೇನಿದ್ದಾರಲ್ಲ, ಅವರಿಗೆ ಏನೂ ಆಗಲ್ಲ. ಸಾವಿರ, ಹತ್ತು ಸಾವಿರ, ಐವತ್ತು ಸಾವಿರ, ಲಕ್ಷ, ಎರಡು ಲಕ್ಷ, ನಾಲ್ಕು ಲಕ್ಷ, ಇಪ್ಪತ್ತು ಲಕ್ಷ, ಇಂಥವರಿಗೆ ನಾವು ಎಷ್ಟೊಂದು ಬಿಗಿತನದಲ್ಲಿ ತೀರ್ಮಾನಗಳನ್ನು ಕೊಡ್ತೇವೆ. ಕೋಟಿ ಕೋಟಿ ತಿನ್ಕೊಂಡು ಈ ಭಾರತ ಭೂಮಿಯನ್ನ ಬಿಟ್ಟು ಹೊರಗಡೆ ಹೋದಂಥವರಿಗೆ ನಾವು ಏನನ್ನು ಮಾಡಿದ್ದೇವೆ? ಇಂಥ ಪ್ರಶ್ನೆಗಳನ್ನ ನಾವು ನ್ಯಾಯಾಧೀಶರು ನಮ್ಮಷ್ಟಕ್ಕೆ ನಾವೇ ಹಾಕಿಕೊಳ್ಳುವಂಥ ಕಾಲ ಸನ್ನಿಹಿತ ಆಗಿದೆ. ನಂತರ ನಮ್ಮ ಪೂಜನೀಯ ಸ್ವಾಮೀಜಿಯವರ ಬಗ್ಗೆ ಎರಡು ಮಾತನ್ನ ಈ ವೇದಿಕೆಯಿಂದ ನಾನು ಹೇಳಲೇಬೇಕು. ಎಂಟುನೂರು ವರ್ಷಗಳ ಇತಿಹಾಸ ಇರುವಂಥ ಶ್ರೀಮಠ ಇದು. ಈ ಮಠಾಧೀಶರು ನಮ್ಮ ಸ್ವಾಮೀಜಿಯವರು. ಅವರನ್ನ ಅವರು ಬರೆಯುವಂಥ ಪ್ರತಿಯೊಂದು ಆರ್ಟಿಕಲ್ಲನ್ನ ವಿಜಯ ಕರ್ನಾಟಕದಲ್ಲಿ ಬರ್ತದೆ, ಹದಿನೈದು ದಿವಸಕ್ಕೊಮ್ಮೆ ಬರ್ತದೆ. ಪ್ರತಿಯೊಂದು ಆರ್ಟಿಕಲನ್ನು ನಾನು ತಪ್ಪದೇ ಓದ್ತೇನೆ. ಆ ಆರ್ಟಿಕಲ್ನಲ್ಲಿ ಅವರದೊಂದು ಚಿತ್ರನೂ ಇರ್ತದೆ. ಅವರನ್ನ ನೋಡಿದಾಗ ನನಗೆ ನೆನಪಾಗೋದು ಭಗೀರಥ, ಭಗೀರಥ ಮಹರ್ಷಿಯ ನೆನಪಾಗ್ತದೆ.
ಬೇಂದ್ರೆಯವರ ಗಂಗಾವತರಣ ನೆನಪಾಗ್ತದೆ, ಇಳಿದು ಬಾ ತಾಯೇ ಇಳಿದು ಬಾ. ಯಾಕೆ ಅಂದ್ರೆ ಈ ಸುತ್ತಮುತ್ತಲಿನ ನಾಡು ಬೆಂಗಾಡು ಆಗಿ ಆಗ್ತಿತ್ತು. ಅದನ್ನ ಏತ ನೀರಾವರಿ, ಬೇರೆ ಬೇರೆ ನಮೂನೆಯ ಈ ಕಾಲುವೆ, ಅನೇಕ ರಿಸರ್ವಾಯರ್ಸನ್ನ, ಅನೇಕ ಕೆರೆ ಕಟ್ಟಳೆಗಳನ್ನ ಇವರು ನೀರು ತುಂಬಿಸುವಂಥ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಅದಕ್ಕೆ ಜನರ ಸಹಕಾರವನ್ನ ಪಡೆದಿದ್ದಾರೆ, ಸರ್ಕಾರದ ಸಹಕಾರವನ್ನು ಪಡೆದಿರಬಹುದು. ಆದರೆ ಅದರಿಂದ ಏನಾಗಿದೆ ಅಂದ್ರೆ ಕೃಷಿಕರು ನೆಮ್ಮದಿಯಿಂದ ಬದುಕಲಿಕ್ಕೆ ಆಗ್ತಾ ಇದೆ. ಅನ್ಯ ಪ್ರದೇಶದಲ್ಲಿ ಅನೇಕ ಕೃಷಿಕರು ಆತ್ಮಹತ್ಯೆ ಮಾಡಿಕೊಂಡಿದ್ದನ್ನು ನೀವೆಲ್ಲ ಕೇಳ್ತೀರಿ, ಪುಸ್ತಕದಲ್ಲಿ, ಪೇಪರ್ನಲ್ಲಿ ಓದ್ತೀರಿ, ಟಿವಿಯಲ್ಲಿ ನೋಡ್ತೀರಿ. ಆದರೆ ಅಂತಹ ಯಾವುದೇ ಅವಘಡಗಳು ಈ ನಾಡಿನ ಸುತ್ತಮುತ್ತಲು ಎಲ್ಲಿಯೂ ಆಗಿಲ್ಲ. ಹಾಗಾಗಿ ಅದಕ್ಕೆ ನಮ್ಮ ಸಮಾಜ ಸ್ವಾಮೀಜಿಯವರಿಗೆ ಚಿರಋಣಿಯಾಗಿರಬೇಕು. ಅವರನ್ನ ನಾವು ಅಭಿನವ ಭಗೀರಥ ಅಂತ ಕರೆದ್ರೆ ಅದರಲ್ಲಿ ಏನೂ ಉತ್ಪ್ರೇಕ್ಷೆ ಇಲ್ಲ. ಅವರು ಅಭಿನವ ಭಗೀರಥ, ಅವರು ಅಭಿನವ ನ್ಯಾಯ ನ್ಯಾಯಮೂರ್ತಿ, ನ್ಯಾಯಾಲಯ, ನ್ಯಾಯಮೂರ್ತಿಗಳ ಸಂಕುಲ. ಎಷ್ಟೊಂದು ಜಗಳಗಳನ್ನು ಅವರು ಮುಗಿಸಿದ್ದಾರೆ, ಎಷ್ಟೊಂದು ನ್ಯಾಯಗಳ ತೀರ್ಮಾನ ಆಗಿದೆ ಆ ಶ್ರೀಮಠದಲ್ಲಿ. ಬಡವರಿಗೆ, ಬಲ್ಲಿದರಿಗೆ ಎಲ್ಲರಿಗೂ ನ್ಯಾಯ ಸಿಗುವಂಥದ್ದು. ಇನ್ನೊಂದು ಮಾತನ್ನ ಹೇಳಬೇಕು, ನನಗೆ ವೀರಶೈವ ಮಠಗಳ ಬಗ್ಗೆ ತುಂಬ ಅಭಿಮಾನ, ತುಂಬ ಗೌರವ. ಯಾಕೆ ಅಂದ್ರೆ ಈ ನಮ್ಮ ದಕ್ಷಿಣ ಭಾರತದಲ್ಲೇ, ಮುಖ್ಯವಾಗಿ ಕರ್ನಾಟಕದಲ್ಲಿ ವೀರಶೈವ ಮಠಗಳು ವಿದ್ಯಾದಾಸೋಹವನ್ನ ಮಾಡಿದ್ದಾರೆ, ಅನ್ನದಾಸೋಹವನ್ನ ಮಾಡಿದ್ದಾರೆ, ಅನೇಕ ಶಾಲಾ ಕಾಲೇಜುಗಳನ್ನು ತೆರೆದಿದ್ದಾರೆ. ಮುಖ್ಯವಾಗಿ ಜಾತಿ, ಮತ, ಪ್ರಾದೇಶಿಕತೆ, ಭಾಷೆ, ಇದು ಯಾವುದೇ ಸಂಕೋಲೆಗಳಿಲ್ಲ. ಎಲ್ಲರೂ ಬಂದ್ಕೊಂಡು ಅಧ್ಯಯನ ಮಾಡುವಂಥ ವ್ಯವಸ್ಥೆಯನ್ನು ಅವರು ಕಲ್ಪಿಸಿಕೊಟ್ಟಿದ್ದಾರೆ. ಅಲ್ಲಿ ಸುತ್ತೂರು ಮಠ ಇರಬಹುದು, ಶಿವಗಂಗೆ ಮಠ ಇರಬಹುದು, ಈ ಬೃಹನ್ ಮಠ ಇರಬಹುದು, ಚಿತ್ರದುರ್ಗದ ಕಡೆ ಬಂದಾಗನೆ ಮುರುಘಾ ಮಠ ಇರಬಹುದು, ಹುಬ್ಬಳ್ಳಿ ಧಾರವಾಡ ಕಡೆ ಹೋದಾಗನೆ ಮೂರು ಸಾವಿರ ಮಠ ಇರಬಹುದು, ಕರ್ನಾಟಕ ಲಿಬರಲ್ ಎಜುಕೇಶನ್ ಸೊಸೈಟಿ ಇರಬಹುದು, ಶಿರಸಂಗಿ ಲಿಂಗರಾಜರು ಕೊಟ್ಟಂಥ ದಾನದ ಶಾ ಶಾಲೆಗಳು ಇರಬಹುದು. ತಮ್ಮದೆಲ್ಲ ಆಸ್ತಿಯನ್ನ ಕೊಟ್ಟು ಮಾಡಿದಂಥವರು. ನಮ್ಮ ಸಂವಿಧಾನದಲ್ಲಿ ಅನುಚ್ಛೇದ ಇಪ್ಪತ್ತೊಂದು ಅ ಅನ್ನುವಂಥ ಹೊಸ ಒಂದು ಒಂದು ಭಾಗವನ್ನು ನಾವು ತಿದ್ದುಪಡಿ ಮಾಡಿ ತೊಗೊಂಬಂದಿದ್ದೇವೆ. ಏನಂತ? Right to primary education is a fundamental right ಅಂತ ಹೇಳ್ತಾ ಇದ್ದೇವೆ.
ವೀರಶೈವ ಮಠಗಳು ಇರಲಿಲ್ಲ ಅಂದ್ರೆ ಏನು ಫಂಡಮೆಂಟಲ್ ರೈಟ್ ನಿಮ್ಮದು? ಯಾರ್ಯಾರಿಗೂ ವಿದ್ಯೆ ಸಿಗ್ತಿರಲೇ ಇಲ್ಲ. ಎಲ್ಲ ಜನರಿಗೆ ಜಾತಿ, ಕುಲ, ಮತ, ಚಿಂತನೆ ಯಾವುದೇ ಭಿನ್ನತೆ ಇಲ್ಲದಂತೆ ಒಂದೇ ರೀತಿಯಾಗಿ ನೋಡುವಂಥ ವೀರಶೈವ ಮಠಗಳನ್ನ ನಾವೆಲ್ಲರೂ ಇವತ್ತಿನ ದಿವಸ ನೆನಪಿಸ್ಕೊಳ್ಬೇಕು, ನಮ್ಮ ಋಣ ಸಂದಾಯವನ್ನ ಮಾಡಬೇಕು. ಅವಕ್ಕೆ ಅಷ್ಟೊಂದು ಕೆಲಸವನ್ನ ಮಾಡಿದ್ದಾವವು. ಇದು ಮೂರನೇ. ಕೊನೆಯದಾಗಿ ನಾನೊಂದು ಹೇಳೋದಿದೆ. ಐದು ಜನರು ಪ್ರಖರವಾದಂಥ ಭಾಷಣವನ್ನ ಮಾಡಿದರು. ಆ ಐದೂ ಜನರು ಬಸವಣ್ಣನವರ ಹೆಸರನ್ನ ತಗೊಂಡ್ರು, ಹಾಡಿ ಹೊಗಳಿದ್ರು. ಆದರೆ ನಮ್ಮ ಸಂವಿಧಾನದಲ್ಲಿರುವಂಥ ಮೂವತ್ತೆರಡು ಚಿತ್ರಗಳಲ್ಲಿ ಬಸವಣ್ಣನವರ ಚಿತ್ರ ಇಲ್ಲ. ಇದು ಶೋಭೆ ತರುವಂಥ ವಿಷಯ ಅಲ್ಲ. ಇದೇ ನಾಡಿನ ಎಸ್ ನಿಜಲಿಂಗಪ್ಪನವರು ಸಹಿತ ನಮ್ಮ ಸಾಂವಿಧಾನಿಕ ಮಂಡಳಿಯ ಸದಸ್ಯರಾಗಿದ್ದರು. ಅಷ್ಟು ಹಾಕ್ಕೊಂಡು ಸಹಿತ ಬಸವಣ್ಣನವರ ಬಗ್ಗೆ ನಮ್ಮ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಡಿಬೇಟ್ನಲ್ಲಿ ಒಂದೇ ಒಂದು ಶಬ್ದ ಇಲ್ಲ. ಹಾಗಾಗಿ ನಾನು ಇಂಥ ಅನೇಕ ಸಭೆಗಳಲ್ಲಿ ನಾನೊಂದು ಮನವಿಯನ್ನ ಮಾಡ್ತಾ ಇದ್ದೀನಿ, ಕಳಕಳಿಯ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀನಿ. ಏನು, ಸಂವಿಧಾನದಲ್ಲಿ ಬೇಕಾದಷ್ಟು ತಿದ್ದುಪಡಿಗಳನ್ನ ಮಾಡಿ ಆಗಿದೆ ಈಗ ನಿಮಗೆ, ಹೌದಾ? ಭಾರತದ ಆ ಕಡೆ ಹೋಗಿ ಬ್ರಿಟಿಷ್ ಲ್ಯಾಂಡ್ನಲ್ಲಿ ಬಸವಣ್ಣನವರ ಪುತ್ಯ ಪುತ್ಥಳಿಯನ್ನ ಸ್ಥಾಪನೆ ಮಾಡಿ ಆಗಿದೆ, ಹೆಮ್ಮೆಯ ವಿಷಯ. ಆದರೆ ನೀವು ಪಾರ್ಲಿಮೆಂಟು ಹನ್ನೆರಡನೇ ಶತಮಾನದಲ್ಲಿ ಇಲ್ಲಿತ್ತು, ಇಗ್ಯಾಲಿಟೇರಿಯನ್ ಥಿಯರೀಸ್ ಇತ್ತು, ಎಲ್ಲರನ್ನೂ ಕೂಡ್ಕೊಂಡು ಇಲ್ಲಿ ನಮ್ಮ ಅನುಭವ ಮಂಟಪ ಆತು, ಅನುಭಾವ ಮಂಟಪ ಆತು ಅನ್ಕೊಂಡು ಪುಂಖಾನುಪುಂಖ ಅಲ್ಲಿ ಹೇಳ್ತಾ ಇದ್ದೇವೆ.